ನವಗ್ರಹ.
ಮಾ ತುಂಬಾ ಇರಿಟೇಟ್ ಮಾಡ್ಬೇಡ. ಕಳ್ ಮಂಜಿಗೆ
ಇಟ್ಕೋಬೇಕಾ? ನಾನು ಯಾರನ್ನ ಇಟ್ಕೊಳ್ಳಲ್ಲಪ್ಪ.
ಮಲ್ಗೋದ್ ಬೇಡ ಅಂತ ಡಿಸೈಡ್ ಮಾಡಿದೀವಿ.
ಹಾ,
ನಮ್ಮ ಅಕ್ಕ ಬಂದ್ಲು. ಹಾಯ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ, ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. Welcome to my YouTube channel. ಇವತ್ತೇನು ಅಂದರೆ ಬೆಳಗ್ಗೆಯಿಂದ ಫುಲ್ ಚಳಿ ಇತ್ತು, ಸ್ನಾನ ಮಾಡ್ಕೊಂಬಂದೆ ಚಳಿಲೇ. ಇವಾಗ ನೋಡಿ ಫುಲ್ ಬಿಸಿಲು ಬರ್ತಾ ಇದೆ, ಅಲ್ಲಿ ನೋಡಿ ಸಣ್ಣ. ಸೊ ಬೇಗ ಎದ್ದು ಸ್ನಾನ ಎಲ್ಲ ಮಾಡಿಬಿಟ್ಟು ಪೂಜೆ ಕೂಡ ಮಾಡಿದೆ. ಇಲ್ಲಿ ನೋಡಿ ಪೂಜೆ ಎಲ್ಲ ಮುಗಿಸಿ ಮನೆಗೆಲ್ಲ ಧೂಪ ಹಾಕಿ ಇವತ್ತು ವಿಡಿಯೋ ಮಾಡಬೇಕು, ಎಲ್ಲರೂ ಬರ್ತಾ ಇದ್ದಾರೆ. ಸೊ ನಾನು ಬೇಗ ಎದ್ದು ರೆಡಿಯಾಗಿ ಕಾಯ್ತಾ ಇದ್ದೀನಿ. ನಮ್ಮ ಹಸ್ಬೆಂಡ್ ಸ್ವಲ್ಪ ನೈಟೆಲ್ಲ ಎಡಿಟ್ ಮಾಡಿದ್ರು, ಸೊ ಅವರು ಇವಾಗ ಎದ್ದಿದ್ದ ಕಾರಣ ಸ್ನಾನಕ್ಕೆ ಹೋಗಿದ್ದಾರೆ. ಸೊ ನಾನು ಬೆಳಗ್ಗೆ ಬೆಳಗ್ಗೆನೇ ಟಿಫನ್ ತಿನ್ನಲ್ಲ, ಅದಕ್ಕೋಸ್ಕರ ನಾನು ಇದನ್ನೆಲ್ಲ ಹಾಕಿ ಜ್ಯೂಸ್ ಮಾಡಿ ಕುಡಿತೀನಿ. ಸೊ ಎಲ್ಲ ಕಟ್ ಮಾಡಿ ಆಯಿತು, ಇವಾಗ ರುಬ್ಕೋತಾ ಇದ್ದೀನಿ, ಜ್ಯೂಸ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ಸಾಹೇಬ್ರು ತಗೊಳ್ಳಿ ಕಾಫಿ. ಎಡಿಟ್ ಮಾಡಲಿಲ್ಲ ನೀನು ನೈಟಾ?
ಇಲ್ಲ ಪಡಿಟು ಇಲ್ಲ.
ಅಯ್ಯ, ಮೂವಿ ನೋಡ್ತಾ ಇದ್ದ?
ಸೀರೀಸ್ ನೋಡ್ತಾ ಇದ್ದೆ, ಇನ್ನ ಆಕ್ಚುಲಿ ಎಂಡ್ ನೋಡ್ಬೇಕು, ಇವಾಗ ನೋಡ್ಬಿಟ್ಟು ಹೋಗ್ತೀನಿ.
ಫುಲ್ ಹಂಗೆ ಡಿಸ್ಟರ್ಬ್ ಮಾಡ್ಕೊಂಡು ನೀನು
ಏನ್ ಇದು ಇಟ್ಕೊಳಕ್ ಬರಲ್ಲ ಏನಿಲ್ಲ ನಿನಗೆ.
ಹಿಡ್ಕೋತಾ ಇದ್ದೀನಿ ಕೊಡು.
ಈಗ ನೀನು ಪಾಯಿಂಟ್ ಫೈವ್ ಎಕ್ಸ್ ಇಟ್ಕೊಂಡ್, ಓ ಅಷ್ಟೇ ಇಟ್ಕೊ, ಓ ಭಾರಿ ಬುದ್ಧಿ ಬಂದಿದೆ ನಿನಗೆ.
ಎಲ್ಲ ಕಲಿತಾ ಇದ್ದೀನಿ ಇವಾಗ, ವ್ಲಾಗ್ ಮಾಡೋದನ್ನ ಇವಾಗ ಕಲಿತಾ ಇದ್ದೀನಿ ಸ್ವಲ್ಪ ಸ್ವಲ್ಪ.
ಸ್ನೇಹಿತರೆ, ನಾನೀಗ ಕಾಫಿ ಕುಡಿದ್ಬಿಟ್ಟು ಬೇಗ ರೆಡಿ ಆಗಬೇಕು, ಹತ್ತು ಗಂಟೆಗೆ ಎಲ್ಲರೂ ಬರ್ತಾರೆ. ಸೊ ಮತ್ತೆ ಸಿಗೋಣ.
ಸೊ ನೋಡಿ, ನನ್ನ ನಾನು ಫುಲ್ ರೆಡಿ ಆದೆ ವೀಡಿಯೋಗೋಸ್ಕರ. ಇನ್ನು ನಮ್ಮ ಹಸ್ಬೆಂಡು ರೆಡಿ ಆಗ್ತಾ ಇದ್ದಾರೆ, ಲೇಟಾಗಿ ಎದ್ದಿದ್ದ ಕಾರಣ. ಇನ್ನು ನಮ್ಮ ಅಕ್ಕವರೆಲ್ಲ ಬರಬೇಕು, ಅವರೆಲ್ಲ ಬಂದಮೇಲೆ ವೀಡಿಯೋ ಸ್ಟಾರ್ಟ್ ಮಾಡ್ತೀವಿ. ಇಲ್ಲಿ ನೋಡಿ ನಮ್ಮ ಅಂಕಿತ ಅವ್ರು ಬಂದಿದ್ದಾರೆ. ಅಯ್ಯೋ, ಇಲ್ಲಿ ನೋಡಿ ನಮ್ಮ ಅಂಕಿತ. ಹಾಯ್ ಹೇಳ ಅಂಕಿತಾ. ಅಷ್ಟೇ ಬಾ. ಇಲ್ಲಿ ನೋಡಿ ಯಾರು ಬಂದ್ರು, ನಮ್ಮ ಅಕ್ಕ ಬಂದ್ಲು. ನಮ್ಮ ಅಕ್ಕ ಅಲ್ಲ, ನಮ್ಮ ಹಸ್ಬೆಂಡ್ ಅವ್ರ ಅಕ್ಕ. ಮೂಡ್ಲು ಎಲ್ಲಪ್ಪ ನಿನ್ ಮನೇಲೇ ಇದೆಯಾ ಅಂದ್ರು. ಹಾ ಹಾಯ್ ಸುನೀಣ, ಹಾಯ್ ಹೇಳಿ ಜೋರಾಗಿ ನಮ್ಮ ಆಡಿಯನ್ಸ್ಗೆ. ಜೋರಾಗಿ ಹೇಳು ಸುನೀಣ.
ಹಾಯ್,
ಎಲ್ರು ಚೆನ್ನಾಗಿದ್ದೀರಾ ಅಂತ ಕೇಳಿ ಸುನೀಣ್ಣ.
ಎಲ್ಲರೂ ಚೆನ್ನಾಗಿದ್ದೀರಾ?
ಹ್ಞೂ ಅಷ್ಟೇ, thank you. ಸುನೀಣ ಕಾಫಿ ಕುಡಿತೀರಾ? ಕುಡಿತೀರಾ? ಸುಮ್ಮನೆ ಏನೋ ಹಾಲಿಲ್ಲ ಸುನೀಣ್ಣ.
ನಯನ ಒಂದ್ ಕಡೆ ಹಾಲಿಟ್ಟು ಇನ್ನೊಂದ್ ಕಡೆ ಪಾತ್ರೆ ತೊಳಿತಾ ಇದ್ದಾಳೆ.
ಏನ್ ಗೊತ್ತಾ, ನನ್ ನಮ್ಮಮ್ಮ ಇಲ್ಲ ಊರ್ಗ್ ಹೋಗಿದ್ದಾರೆ, ಬರ್ತಾ ಇದ್ದಾರೆ. ಆಮೇಲೆ ಏನಂದ್ರೆ ಬೆಳಗ್ಗೆನೆ ನಾನು ತೊಳಿಬೇಕಿತ್ತು, ಮರ್ತೋಯ್ತು ನಂಗೆ, ಹಂಗೆ ಇಟ್ಬಿಟ್ಟು ಹೋಗ್ಬಿಟ್ಟಿದ್ದೀನಿ. ಸೊ ಇವಾಗ ನೋಡಿ ಮೇಕಪ್ ಎಲ್ಲ
ರೆಡಿ ಆಗಕ್ ಮುಂಚೆ ಮಾಡೋದಲ್ವ ನಯನ?
ಮರ್ತೋಯ್ತಕ್ಕ ನಂಗೆ.
ಹಾಲು
ಓ ಈಗ ನೋಡ್ರಿ, ಇವ್ರು ಲಾಗ್ ಮಾಡ್ಕೊಂಡ್ ನೋಡ್ರಿ, ಬುಕ್ ಬರ್ಸ್ಕೊಂಡು. ಅಯ್ಯೋ ಅಯ್ಯೋ ಅಯ್ಯೋ,
ಮಾ ನೋಡ್ಲಿಲ್ಲ ಇರು.
ಇಂಥ ಹೆಣ್ಮಕ್ಳು ಹಿಡ್ಕೊಂಡು ನಾವೇನ್ ರಪ್ಪ ಮಾಡೋದು?
ಕಾಫಿ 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 ತಗೊಳ್ಳಿ.
ನೀನು ಕೋಳಿ, ನೀನು ಕೋಳಿ, ನೀನು ಕೋಳಿ.
Thank you Nayana.
ಇಬ್ರು ಕೋಳಿಗಳೇ ತಗೊಳ್ಳಿ.
ಅಯ್ಯೋ ಒಂದ್ ನಿಮಿಷ, ಕಾಫಿ ಕಾಫಿ ಇದೆ ಅಲ್ಲಿ.
ಮುಡ್ಲು ಸೈಡಾಗು.
C T R ಅಲ್ಲಿ ಮಾಡೋ ಕಾಫಿ ತರ ಇದೆ ನಯನ.
ಸಿಟಿ ಯಾರ ಸೆಂಟ್ರಲ್ ಮಾಲ್ ಅಲ್ಲ?
ಹಾಂ,
ಏನ್ ಸಿಗ್ತೀರ ನಮ್ಗೆ?
ನಂಗೆ Suni ಅಣ್ಣ ನಂಗೆ ಗೊತ್ತಿಲ್ಲ ಅಣ್ಣ, ನೀವು ಹಂಗೆ ಹೇಳಿದ್ರೆ ನಂಗೆ ಹೆಸರೇ ಗೊತ್ತಿಲ್ಲ.
C T R Malleshwaram famous hotel.
ಮುಡ್ಲು ನಿಂಗೆ ಹಾಲು ಕೊಡ್ತೀನಿ ಬಾಯಲ್ಲಿ.
ಹ್ಮ್ ಅಮ್ಮ ನಾಳೆ ಎಲ್ಲರೂ ಟ್ರಿಪ್ ಹೋಗ್ತಿದ್ದಾರೆ, ನಾನು ಟ್ರಿಪ್ ನಾನು ಹೋಗ್ತೀನಮ್ಮ.
ಅಮ್ಮ ನಾಳೆ ಎಲ್ಲರೂ ಟ್ರಿಪ್ ಹೋಗ್ತಿದ್ದಾರೆ, ನಾನು ಹೋಗ್ತೀನಮ್ಮ.
ಕಡೆ ಆ ಕೈ ಅವಳನ್ನ ಆ ಕಡೆ ಇಟ್ಕೋ ಶುನಿ, ರೈಟ್ ಹ್ಯಾಂಡ್ ಇಟ್ಕೊಂಡಿದ್ದ.
ಇಲ್ಲಿ ನೋಡಿ, ಆದಿತ್ಯಂಗೆ ಎಂಟು ಗಂಟೆ ಕರೆದಿದ್ದೆ, ಅದಾದ್ಮೇಲೆ ಹನ್ನೊಂದು ಗಂಟೆಗೆ ಬರ್ತೀನಿ ಅಂತ ಹೇಳಿದ್ದ. ಕೆಳಗಡೆ ಪಾರ್ಕ್ ಮಾಡಿ ಬರ್ತಾ ಇದ್ದ.
ಆರತಿ ಎತ್ತೀರೆ ಕಳ್ ಮಂಜಿನ್ಗೆ, ನಮ್ ಸುಳ್ ಮಂಜಿನ್ಗೆ.
ಕಳ್ ಮಂಜಿಗೆ ನನ್ ಸುಳ್ಳು ಆದಿತ್ಯಂಗೆ. ಇರು ಆದಿತ್ಯ, ಹಾ ಇರು ಒಂದ್ ನಿಮಿಷ.
ಬಲ್ಗಲ್ಲಿಟ್ಟು ಬಾ ಆದಿತ್ಯ, ಬಲ್ಗಲ್ಲಿಟ್ಟು. ಹಾ
ಆದಿತ್ಯ ನೀನು ನಿಜ ಹೇಳ್ಬೇಕು, ಇದು ನಿಜ ಯಾವ ದೇವಸ್ಥಾನದಲ್ಲಿ ಹಚ್ಕೊ ಬಂದಿದ್ದು?
ಅಯ್ಯೋ, ಆಂಜನೇಯ ದೇವಸ್ಥಾನ
ಸ್ನ್ಯಾಪ್ ಹಾಕಿದ್ನಲ್ಲ ಸರ್ಗೆ.
ಹಾಕಿದ್ದ?
ಗೊತ್ತಿಲ್ಲಪ್ಪ.
ಇಲ್ಲಿ ನೋಡಿ, ಎಂಟು ಗಂಟೆ ಕರೆದಿದ್ದು ಹನ್ನೊಂದು ಗಂಟೆಗೆ ಬರ್ತೀನಿ ಅಂತ ಹೇಳಿ ಎಷ್ಟು ಗಂಟೆ? ಹನ್ನೆರಡು ಗಂಟೆ ಹನ್ನೆರಡು ಕಾಲಿಗೆ ಬಂದಿದ್ದಾನೆ. ಸುಳ್ಳು ಹೇಳಿ ಫ್ರೆಂಡ್.
ಅಯ್ಯೋ ಆರೋಯ್ತು ಸುಳ್ಳು.
ಮಕ್ಕಳು ದೊಡ್ಡವ್ರನ್ನ ನೋಡಿ ಕಲಿತಾರೆ, ನೀವು ಎಲ್ರಿಗೂ ಕೆಟ್ಟ ಮಾತು ಬೈಯೋದ್ರಿಂದ ಅವಳು ಕಲಿತಾ ಇದ್ದಾಳೆ.
ನನ್ನ ಮಗಳು ಕೂಡ ಕಲಿತಾ ಇದ್ದಾಳೆ ಅಂತಂದ್ರೆ ನಾನು ಯಾವತ್ತೂ ಕೆಟ್ಟ ಮಾತಾಡಲ್ಲ, ನನಗೆ ಕ್ಷಮಿಸ್ಬಿಡಿ.
ಹಾ, ಶೂಟ್ ಎಲ್ಲ ಮುಗೀತು, ಈಗ ಊಟ ಮಾಡಕ್ ಹೋಗ್ತಾ ಇದೀವಿ. ಟೈಮ್ ನೋಡಿ ಆಲ್ರೆಡಿ ನಾಲ್ಕು ಗಂಟೆ ಆಗ್ತಾ ಬಂತು. ನಮ್ಮ ಸುನಿಯಣ್ಣ ಸ್ವಲ್ಪ ಕೇಕ್ ತಂದು ಕೊಟ್ಟಿದ್ರು. ಡಿಸ್ಟರ್ಬ್ ಡಿಸ್ಟರ್ಬ್ ಮಾಡಬೇಡ. ಕೇಕ್ ತಿಂದಿದ್ವಿ, ಸೊ ಹಂಗಾಗಿ ಇವಾಗ ಊಟಕ್ಕೆ ಹೋಗ್ತಾ ಇದೀವಿ. ಮಾ ತುಂಬಾ ಇರಿಟೇಟ್ ಮಾಡಬೇಡ, ವಿಡಿಯೋ ಮಾಡ್ತಾ ಇದೀನಿ ತಾನೇ. ಫುಲ್ ಏ ಒಂದು ಫೋಟೋ ತಗೊಳ್ಳೋಣ ಪ್ಲೀಸ್, ಇಲ್ಲೊಂದು ನಂಗೆ ಇದಕ್ಕೆ ಹಾಕಕ್ ಬಾಮ
ಹ್ಮ್
ಅತ್ತೆ ಜೊತೆ ಬರ್ತಾನಂತೆ.
ಬಾ ಮುಡ್ಲು.
ಮುತ್ತು ಕೊಡಪ್ಪ, ಮುತ್ತು.
ಅಯ್ಯೋ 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 ಅಯ್ಯೋ
ಹಾ ಕೊಡಪ್ಪ ಕೊಡಪ್ಪ, ಇರ್ಲಿ ಕೊಡಪ್ಪ.
ಯಾಕೆ ನಾಗೇಂದ್ರ ನನ್ನ ಮಗ ಮುತ್ಕೊಳಕ್ ಬಂದ್ರೆ?
ಏ ಸುಮ್ಮನೆ ಅಂದೆ, ಕೊಡಪ್ಪ.
ಕೊಡು ಮುತ್ತು. ಹಾ ಈ ಕಡೆ ಚಿನ್ನು ಏನಪ್ಪ ಬೇಬಿ ಆನ್ ಬೋರ್ಡ್.
ಇಲ್ಲಿ ನೋಡಿ, ಹಾ ಇಲ್ಲಿ ನೋಡಿ,
ಇಲ್ಲಿ ನೋಡಿ ಅವನನ್ನ,
ಬೇಬಿ ಅನ್ಬೋರ್ಡ್ ಇವನು ಹುಟ್ಟಿದಾಗ ಮಾಡಿದ್ದು ಇದೇನೆ ಬೇಬಿ ಇದ್ದಿದ್ದು.
ಅದು ಇನ್ನೂ ತೆಗಿಯಕ್ಕಾಯ್ತಲ್ಲ.
ಇಲ್ಲಿ ನೋಡಿ ಇದನ್ನ ಉಜ್ಜಿ ಉಜ್ಜಿ ಇನ್ನ ತೆಗಿಯಕ್ಕೆ ಆಗ್ತಾ ಇಲ್ಲ ಇದು.
ತೆಗೆಕಾಯಿ ಆಯ್ತಲ್ಲ, ಹಿಂದೆ ಹಿಂದೆ ಉಜ್ಬೇಕು.
ಮೂಡ್ಲು ನಿಂದೆ ಅದು, ತೆಗಿ ನೀನೆ.
ಆಕ್ಚುಲಿ ಹುಷಾರಾಗಿ ಉಜ್ಬೇಕು, ಯಾಕಂದ್ರೆ ಅಲ್ಲಿ ಇದಿದೆ ಅಲ್ಲ,
ಅದು ಬರ್ತಾ ಇಲ್ಲ.
ಆಕ್ಚುಲಿ ಏನಾಗಿದೆ ಗೊತ್ತಾ ಸುನಿ,
ಇದು ಇದಾಗತ್ತೆ.
ಹ
ಬರ್ತ್ ಮಾರ್ಕ್ ಇವನ್ ಮೇಲೆ ಬರ್ಬೇಕಾಯ್ತು, ಬರ್ತ್ ಮಾರ್ಕ್ ಇಲ್ಲಿ ಬಂದ್ಬಿಡೈತೆ.
ಕಾರ್ ಮೇಲೆ ಬಂದ್ಬಿಟ್ಟಿದೆ.
ತಿಲ್ತಿಗೆ. ಓಕೆ ಬನ್ರಿ.
ಸರಿ ಬಾಯ್, ಬನ್ನಿ. ಎಂದಿದೆ ಇದು ನಮ್ಮ ಏ ಇದು ನೋಡಿ, ಇದು ನಮ್ಮ ಹಳೆ ಏರಿಯಾ.
ಸ್ನೇಹಿತರೆ, ಇಲ್ಲಿ ನೋಡಿ, ಈಗ ನಾವು ಬಂದಿರೋ ಒಂದು
ಲಾಕ್ ಮಾಡು. ಇದು ನಮ್ಮ ಹಳೆ ಏರಿಯಾ. ಫಸ್ಟ್ ನಮ್ಮ ಮನೆ ಇಲ್ಲೇ ಇದ್ದಿದ್ದು, ಈ ಸ್ಕೂಲಿಂದ ಬ್ಯಾಕ್ ಸೈಡು. ನಮ್ಮ ಅಣ್ಣನ ಮಗಳು ಇಲ್ಲೇ ಓದ್ತಾ ಇದ್ಲು ಫಸ್ಟು. ಇದು ಅನ್ನಪೂರ್ಣೇಶ್ವರಿ ನಗರ್.
ನವಗ್ರಹ ನವಗ್ರಹ. ನೀವು ಇಲ್ಲಿ ವೆಜ್ ರೈಸ್ ತಿನ್ರಿ, ನಾವು ಅಲ್ಲಿ ಹೋಗ್ಬಿಟ್ಟು ಬಿರಿಯಾನಿ.
ಈ ಕಡೆ ಬಾ,
ಅಶ್ವಿನಿ, ವೆಜ್ಜಾ ನಾನ್ ವೆಜ್ಜಾ? ನಾನ್ ವೆಜ್ಜಾ? ವೆಜ್ಜಾ? ಮತ್ತೆ ಇಲ್ಲಿ veg fried rice, gobi manchurian
ನೀ ತಗೋಬತ್ತೀಯಾ?
ನಾನು ತಗೊಂಡ್ ಬರ್ತೀನಿ.
ಓಕೆ, ಹೋಗ್ ತಗೋ. ನಮ್ಮ ಹಸ್ಬೆಂಡ್ ಇವತ್ತು ಬಿರಿಯಾನಿ ತಿನ್ನಕ್ಕೆ ಹೋಟ್ಲಿಗೆ ಹೋಗಿದ್ದಾರೆ.
ಆ ಹೇಳಿ ಪಾಪು, ಚೆನ್ನಾಗಿದ್ದೀರಾ? ಬಿಡು ಮಗ್ನೆ.
ಸೊ ನಾವೆಲ್ಲರೂ ಇಲ್ಲಿ ಎಗ್ ಫ್ರೈಡ್ ರೈಸ್ ತಿಂತಾ ಇದ್ದೀವಿ ಇವತ್ತು. ಯಾರು?
ಇವನು ಆನ್ ಆಗಿದೆ.
ಹಾ ಮಾತಾಡ್ಲಿ. ಹಾ ಮಾತಾಡಪ್ಪ, ಏನಾದ್ರು ಏನ್ ಬೇಕು? ಏನಪ್ಪ?
ನಾಯಕೇಂದ್ರ ನಯನ ಯೂಟ್ಯೂಬ್ ಚಾನೆಲ್ ಅಂತ
ಸಬ್ಸ್ಕ್ರೈಬ್ ಮಾಡಿ ಅನ್ನು.
ಸಿರಿ ಬಡಿ ಸಿಸಿ ಬಡಿ.
ಏನ?
ಶೇರು ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅನ್ನು, ಲೈಕ್
ಸಬ್ಸ್ಕ್ರೈಬ್ ಮಾಡಿ,
ವಾವ್, thank you.
ಮಾಡಿ ಅನ್ನು, ಹಿಂಗೆ ಲೈಕ್
ಲೈಕ್ ಮಾಡಿ.
ಬಾಯ್.
ಹಾ ಬಾಯ್.
ಪ್ಲೇನ್ ಕಿಸ್ ಕೊಟ್ಬಿಡು ಮಗ ನಂಗೆ, Please.
ಹಾ ಕೊಟ್ಬಿಡು.
Plain kiss
ಹಾ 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 ಇಲ್ಲಿ ನೋಡಿ, ನಮ್ಮ ಮೂಡ್ಲು ಹೇಳಿದಾನೆ ಎಲ್ಲ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ. ಪ್ಲೀಸ್ ಎಲ್ಲರೂ ಸಬ್ಸ್
ಸಬ್ಸ್ಕ್ರೈಬ್ ಮಾಡಿ.
ಎಲ್ರು ಸಬ್ ಎಲ್ರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಕೂಡ ಮಾಡಿ. ಸುನಿ ಅಣ್ಣ, ನೀವು ಮಧ್ಯ ನಮ್ಗೆ ಕೇಕ್ ಎಲ್ಲ ತಂದು ಕೊಟ್ಟಿದ್ರಲ್ಲ.
ಇದು ಅದು ದೂರದೆ ಮುಂದೆ
ಅದು ನಾನು ತಂದಿದ್ದೆ ಮೂರು ಗಂಟೆ
ಅರ್ಧ ಅವರ್ ಮುಂಚೆ.
ಮುಂದೆ ಹೋಗುತ್ತೆ ಮುಂದೆ.
ಮುಂದೆ.
ನಾವು ಎಗ್ ಫ್ರೈಡ್ ರೈಸ್ ತಿಂತಾ ಇದೀವಿ ಅಲ್ಲಿ. Egg fried rice sorry sorry veg fried rice gobi ತಿಂತಾ ಇದೀವಿ. ಇಲ್ಲಿ ನೋಡಿ, ಒಬ್ರು ನಮ್ಮನ್ನು ಬಿಟ್ಟು ಬಂದು ಏನ್ ತಿಂತಿದ್ದಾರೆ ಇಲ್ಲಿ. ಯಾರಿವ್ರು? ಹಾಯ್. ಯಾಕಮ್ಮ ವೇಟ್ ಮಾಡ್ತಾ ಇದೀಯ ಇನ್ನ?
ಮಾಡ್ತಾ ಇದ್ದಾರೆ.
ಪಾಪ ಬಿರಿಯಾನಿ ಖಾಲಿ ಆಗಿದೆ ಅನ್ಸುತ್ತೆ.
ಬಂದಿದೆ.
ಬಾಮ್ಮ, ಒಂದಿನ ವೆಜ್ ತಿನ್ಬಿಡು, ಗೋಬಿ ಬೇಡ.
ವೆಜ್ ತಿಂದ್ರೆ ನಮ್ಮ ಮನೇಲಿ ಬೈತಾರೆ.
ಯಾರು ಬೈತಾರೆ? ನಾನೇ ತಾನೇ ನಿಮ್ಮ ಮನೆಯವಳು.
ಇನ್ನೊಬ್ಳು ಇದ್ದಾಳೆ, ನಿಂಗೆ ಗೊತ್ತಿಲ್ಲ.
ನಜ್ಜಿ ಪೇ ಮಾಡಿದೆ. ಇದೇನು? ಓ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಇಲ್ಲಿ ನೋಡಿ, ಅಲ್ಲಿ ಬಿರಿಯಾನಿ, ಇಲ್ಲಿ ಏನ್ ಮಾ ಇದು? ಕಲ್ಮಿ ಕಬಾಬಾ?
ಕಲ್ಮಿ ಅಂತ ಹೇಳ್ಬೇಡ, ಕಲ್ಮಿ ಅಲ್ಲ, ಕಬಾಬೇ.
ಕಬಾಬ್ ಥರ ಇದೆ ಇದು. ಸೊ ಇಲ್ಲಿ ನೋಡಿ, ರೋಡಲ್ಲಿ ರೋಡಲ್ಲಿ ಹೆಂಗ್ ತಿನ್ ಇರಮ್ಮ, ನೋಡ್ಕೊಂಡು ಹೋಗು.
ಕಲ್ಮಿ ತಂದೂರಿ ಇಲ್ಲಿ ಇದು ಮಾಡೋದು. ನೀ ಎಲ್ಲಿ ತಿಂತಾ ಇದೀಯಾ?
ಓಡು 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 ಓಡ.
ನೀನು ರೋಡಲ್ಲೇ ತಿಂತಾರೋದು.
ಏಯ್, ನಾವು ರೋಡಲ್ಲಿ ಸೈಡಲ್ಲಿ ಕೂತ್ಕೊಂಡು ತಿಂತಾ ಇದ್ದೀವಿ.
ಹಾ,
ಬನ್ನಿ ಬನ್ನಿ. ಇಲ್ಲಿ ನೋಡಿ, ಆಲ್ರೆಡಿ ನಮ್ಮನ್ನು ಬಿಟ್ಟು ತಿಂತಿದ್ದಾರೆ ಎಲ್ಲ.
ನಾನು ಒಂದು ಒಂದು ಹಾ ನಾನು ಹಿಂಗೆ ಹೋಗ್ತೀನಿ, ನೀನು ಸುಮ್ಮನೆ ಕರಿ.
ಏನಂತ ಏನಂತ ಕರಿಬೇಕು? ಹಾ,
ಹಾ ಹಾ
ಹಲೋ, ಎಕ್ಸ್ಕ್ಯೂಸ್ ಮೀ.
ಹೆಂಗ್ ಟರ್ನ್ ಆಗ್ತೀನಿ ಅಂತ ಕರೆದ್ರ?
ಸೊ ಎಲ್ಲ ತಿಂದಾಯ್ತು. ಊರಿನ ನಮ್ಮಮ್ಮ ಊರಿಗೆ ಹೋಗಿದ್ರು, ವಾಪಸ್ ಬರ್ತಾ ಇದ್ದಾರೆ. ಅವ್ರಿಗೋಸ್ಕರ ಒಂದು ಪಾರ್ಸಲ್ ತಗೊಂಡು ನಾವು ಏನಿದು ಏನಲ್ಲ ಏನಲ್ಲ ಹೋಗು ಹೋಗು.
ಇಲ್ಲೇನೋ ಇದೆ, ಟಚ್ ಆಯ್ತು ಅದು.
ಏನಿಲ್ಲಮ್ಮ, ಅದೇನೋ ಪೇಪರ್ ತರ ಇದೆ, ಮತ್ತೆ ಎದ್ರಿಸ್ಬಿಡ್ತೀಯಲ್ಲ.
ಪೇಪರ್ ಅಲ್ಲ ಅದು,
ಇಲ್ಲಿ ನೋಡಿ, ನಾವು ಮುಂಚೆ ಇದ್ದಿದ್ ಮನೆಗೆ ಹೋಗ್ತಾ ಇದೀವಿ. ಇಲ್ಲಿ ಕಾಣಿಸ್ತಿದೆ ನೋಡಿ, ದೊಡ್ಡ ಮನೆ, ಡೂಪ್ಲೆಕ್ಸ್ ಮನೆ. ಓ ಯಾರೋ, ಓ ಆಂಟಿ ಇದಾರೆ, ಆಂಟಿ ಮಾತಾಡ್ಸ್ಕೊ ಬರ್ತೀನಿ. ಇದು ನಾವು ಫಸ್ಟ್ ಇದ್ದಿದ್ದು ಮನೆ. ಇಲ್ಲಿ ತೋರ್ಸು ಈ ಕಡೆ.
ಮಿರರ್ ತೆಗು.
ಆಂಟಿ ನೋಡಿಲ್ಲ ಇಲ್ಲಿ. ತೆಗ್ಬಿಡು, ವಿಂಡೋ ತೆಗಿ, ವಿಂಡೋ ತೆಗಿ. ಹಾ, ಫುಲ್ ಮನೆ ತೋರ್ಸ್ಬಿಡು.
ಇದು ಇದು
ಇದೇ ಮನೆ ನೋಡಿಲ್ಲ ಅಲ್ಲಿ. ಸರಿ ಮುಂದೆ ಹೋಗು, ಹಾರ್ನ್ ಮಾಡಿ ಹಾಯ್ ಹೇಳ್ತೀನಿ.
ಸುನಿ ನೋಡಿಲ್ಲ ಅನ್ಸುತ್ತಲ್ಲ.
ಹಾಯ್ ಅಕ್ಕ. ಸುಮ್ನೆ ಅಲ್ಲಿ ತಿನ್ನಕ್ ಬಂದಿದ್ವಿ, ಸುಮ್ನೆ ಹಿಂಗೆ ರೌಂಡ್ ಹಾಕೊಂಡು ಹೋಗ್ತಾ ಇದೀವಿ. ಚುಕ್ಕಿ ಅವರಲ್ಲಿ ಇದೆ. ಹೌದಾ, ಸರಿ ಸರಿ, ಬಾಯ್. ಕೇಳ್ದೆ ಅಂತ ಹೇಳಿ ಬಂದ್ಮೇಲೆ ಬಾಯ್.
ನೋಡಿ ಓಡ್ತೀಯಲ್ಲ, ತಡಿ ಬರ್ಲಿ ಎಲ್ಲರೂ.
ಏಯ್ ಇರು, ಇಲ್ಲೇ ನಿಂತ್ಕೋತೀವಿ.
ನಿನ್ನಿಂದ ನಾನು ಇದನ್ನ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ,
ಯಾವ್ದನ್ನ ಯಾವ್ದನ್ನ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ?
ನಿನ್ನಿಂದ ಇದನ್ನ ಎಕ್ಸ್ಪೆಕ್ಟ್ ಮಾಡಿ.
ಯಾವ್ದನ್ನ ಗೊತ್ತಾ?
ಸ್ನೇಹಿತರೆ, ನೀವು ನೋಡ್ತಿರ್ಬೋದು ಮುಂದೆ ಯಾರು ಹೋಗ್ತಾ ಇದ್ದಾರೆ ಅಂತ, ಅಲ್ಲೇ ತೋರ್ಸು.
ಇವ್ರೇ ನಮ್ಮ ಅಕ್ಕ ಬಂದ್ಲು.
ನವಗ್ರಹದ ಲೀಡರ್.
ಬೆಳಗ್ಗೆ ನಾನ್ ಹೇಳ್ದೆ ಆ ಡೈಲಾಗ್, ನಮ್ಮ ಅಕ್ಕ ಬಂದ್ಲು ಅಂತ. ಆಮೇಲೆ ಇಲ್ಲ, ನಮ್ಮ ಹಸ್ಬೆಂಡ್ ಅವ್ರ ಅಕ್ಕ ಬಂದ್ರು ಅಂದೆ.
ಹೌದಾ?
ಆಮೇಲೆ
ನೀನೇನಾಗ್ಬೇಕು ಅಶ್ವಿನಿ ಅವಳಿಗೆ?
ಅದಕ್ಕೆ
ಇವನ್ ನೋಡು ಹೆಂಗಪ್ಪ.
ನಂಗೆ ಗೊತ್ತಿಲ್ಲ.
ಯಾವ ಶನಿವಾರ ಪಾರ್ಟಿನೂ ಇಲ್ಲ, ಭಾನುವಾರ ಪಾರ್ಟಿನೂ ಇಲ್ಲ.
ಮತ್ತೆ ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀರಾ?
ಎಲ್ಲಿ ಕರ್ಕೊಂಡು ಹೋಗ್ತೀನಿ ನಮ್ಗೆ ಗೊತ್ತಿಲ್ಲಪ್ಪ.
ನೀನ್ ರೆಡಿ ಆಗು ಅಂದೆ, ನಾನು ರೆಡಿ ಆದೆ ಅಷ್ಟೇ. ಫುಲ್ ಚಳಿ ಇದೆ, ಚಳಿ ಚಳಿ ಆಗ್ತಿದೆ ಫುಲ್ಲು. ಸ್ವೆಟರ್
ಈ ಕಡೆ ಬಾ, ಈ ಕಡೆ ಬಾ,
ಹಂಗೆ ಎದ್ರಿಸ್ಬೇಡ, ಸ್ವೆಟರ್ ಬೇರೆ ಹಾಕೊಂಡಿಲ್ಲ.
ಈ ಕಡೆ ಬಾ.
ಫುಲ್ ಚಳಿ ಚಳಿ ಆಗ್ತಿದೆ. ಯಾರೋ ನಮ್ಮನ್ನ ನೋಡಿ ವಾಪಸ್ ರೌಂಡ್ ಹಾಕೊಂಡ್ ಬರ್ತಾ ಇದ್ದಾರೆ.
ಹಾ ಸುಮ್ಮನೆ.
ಸೊ ಅಮ್ಮ ಬಾಯ್, ಬರ್ತೀನಿ,
ಹ್ಮ್
ಊಟ ಮಾಡಿ ಮಲ್ಕೋ. ಹ್ಮ್ ಅಷ್ಟೇ.
ಏಯ್ ಚೆನ್ನಾಗಿ ಕಾಣ್ತಿದ್ಯಾ ನೈಟಲ್ಲಿ? ನೀನು ಚೆನ್ನಾಗಿ ಕಾಣ್ತೀಯ ನೈಟಲ್ಲಿ.
ಹೌದಾ, ನೈಟಲ್ಲಿ ಮಾತ್ರನಾ?
ಹಾಂ ಹಾಂ, ಬೆಳಗ್ಗೆ ಅಷ್ಟಿಲ್ಲ, ನೈಟ್ ಓಕೆ. ಹಾಂ
ನೈಟ್ ಟೈಮ್ ಆಚೆ ಹೋಗ್ತಾ ಇದ್ದೀವಿ. ಸೊ ಫುಲ್ ಇವತ್ತು ಮಲ್ಗೋದು ಬೇಡ ಅಂತ ಡಿಸೈಡ್ ಮಾಡಿದ್ದೀವಿ
ಹಾಂ
ಅಂತ ಅನ್ಕೊಂಡಿದ್ದೀವಿ.
ಓಕೆ
ಬಟ್ ನಾವು ಹತ್ತು ಗಂಟೆಗೂ ಮಲ್ಗೋ ಚಾನ್ಸಸ್ ಇದೆ ಹಾ ಅನ್ಕೊಂಡಿದೀವಿ, ಬೆಂಗಳೂರು ಸುತ್ತರಿಬೇಕು ಅಂತ.
ಅನ್ಕೊಂಡಿದೀವಿ. ಹ್ಮ್
ನೋಡೋಣ ನಮ್ಮ ಸುನಿ ಅಣ್ಣವ್ರು ಎಲ್ಲಿ ಕರ್ಕೊಂಡು ಹೋಗ್ತಾರೆ ಅಂತ.
ಬಾಯ್ ಬಾಯ್, ಹುಷಾರಾಗಿ ಹೋಗಿ ಬನ್ನಿ. ಬಾ ನೇನ.
ಸರಿ ಬಾಯ್.
ಥೂ, ನನ್ನೇ ಬಿಟ್ಟು ಹೋಗ್ತಾಳಲ್ಲ ಅವಳು.
ಓ ಹೋಗ್ಲಿ, ಏನೋ ಹೇಳಿದ್ರು
ಏನು ಏನ್ ಸುನೀನ?
ಏನೋ ಹೇಳಿದ್ರು ಅಂದ್ರೆ ನಾನು ಕೆಳಗಡೆ ಬರ್ತೀನಿ ಹಂಗೆ ಬಾಯ್ ಬಾಯ್ ಹೇಳ್ಬಿಟ್ಟು ಕಳ್ಸ್ಬಿಡ್ತೀನಿ ಅಂತೇನೋ.
ಹೌದಾ?
ಓಕೆ,
ಫೈನಲಿ ನಾವು ಬಂದ್ವಿ ಜಯನಗರಲ್ಲಿರೋ ಅರೋಮಾಸ್ ರೆಸ್ಟೋರೆಂಟ್ಗೆ.
ಹಾಂ ತಡಿ ಬರ್ಲಿ.
ನಮ್ಮ ನಮ್ಮ ಹಸ್ಬೆಂಡ್ ಅವ್ರಿಗೆ ಏ ಆಲ್ರೆಡಿ ಹೋಗಿದಾರೆ ಬಾಮ್ಮ.
ಹಾ ಏ ಭಾರಿ ಫಾಸ್ಟ್ ಇದ್ದಾರಪ್ಪ ಇವರು.
ಇಲ್ಲಿ ನಮ್ಮ ಹಸ್ಬೆಂಡ್ ಅವ್ರಿಗೆ
ನಾನು ಹುಡುಕ್ತಾ ಇದ್ದೀನಿ ನಮ್ಮ ಅಕ್ಕನ.
ಮಾತಾಡಕ್ಕೆ ಬಿಡಲ್ಲ ಅಂತೀಯ.
ಹಾಂ ಸಾರಿ ಸಾರಿ, ನಾನು ಹುಡುಕ್ತಾ ಇದ್ದೆ.
ನಮ್ಮ ಹಸ್ಬೆಂಡ್ ಥೋ ಇರಿಟೇಟ್ ಮಾಡಬೇಡ.
ಹಾಂ ಸಾರಿ ಸರ್. ಓ ಹಾಂ ಹಾಂ ವೇಟಿಂಗ್ ಏರಿಯಾದಾಗ ಬಂದಿದ್ದೀವಿ.
ಅಯ್ಯೋ ಇಲ್ಲಿ ಬೇರೆ ವೇಟಿಂಗ್ ಕೂತ್ಕೋಬೇಕಾ. ನಮ್ಮ ಹಸ್ಬೆಂಡ್ಗೆ ನಮ್ಮ ಹಸ್ಬೆಂಡ್ ಅವ್ರಿಗೆ ತುಂಬಾ ಇಷ್ಟ ಇಲ್ಲಿ ಅರೋಮಾಸಲ್ ಫುಡ್ ಅಂದ್ರೆ.
ನಾನು
ಸೊ ಅದಕ್ಕೋಸ್ಕರ ಅದಕ್ಕೋಸ್ಕರ ಇಲ್ಲಿ ನೋಡಿ.
ನಾವೇ ಟ್ರೀಟ್ ಕೊಡಿಸ್ತಾ ಇರೋದು,
ಹಾ ಅಶ್ವಿನಿ ಅಕ್ಕ ಹೇಳಿ.
ನಾವೇ ಟೆನ್ ತೌಸಂಡ್ ಆಗಿರೋದಕ್ಕೆ ಟ್ರೀಟ್ ಕೊಡಿಸ್ತಾ ಇರೋದು.
ಏ
ಏಯ್ಟೀನ್ ತೌಸಂಡ್ ಆಗಿದೆ.
ಏಯ್ಟೀನ್ ತೌಸಂಡ್ ಆಗಿದೆ ಫಾಲೋವರ್ಸು.
ಈ ಕಡೆ ಈ ಕಡೆ ಬನ್ರಿ, ಎಲ್ಲ ಈ ಕಡೆ ಬನ್ರಿ.
ಬನ್ನಿ ಬನ್ನಿ ಎಲ್ಲ ಸಾಲಾಗಿ ಕುಳಿತುಕೊಳ್ಳಿ.
ಯಾಕೆ ನಾವು ನಾಲ್ಕು ಜನಕ್ಕೆ ರೆಡಿ ಇಲ್ಲ ಅಂತ? ಐದು ಜನ ಬೇಕಲ್ವಾ?
ಸುನಿ ಅಣ್ಣ ಬನ್ನಿ.
ಓಕೆ, ಸೊ
ಇಲ್ಲ ಆಕ್ಚುಲಿ ನಮ್ ಸು ಸುನಿ ಅಣ್ಣ ಅಶ್ವಿನಿ ಅಕ್ಕ ಅವ್ರು ಫುಲ್ ಬ್ಯುಸಿ ಇದ್ರು, ಹಂಗಾಗಿ ನಾವು ಡಿಸ್ಟರ್ಬ್ ಮಾಡಕ್ ಹೋಗ್ಲಿಲ್ಲ.
ನಾವು ಬಿಸಿನ
ಗೋವಾಗೆ ಹೋದ್ರು.
ಹೌದು ಮದುವೆಗೆ. ಅದಾದ್ಮೇಲೆ ಎಲ್ಲೋ ದೇವಸ್ಥಾನಕ್ಕೆ ಹೋದ್ರು.
ಗೋವಾಯಿಂದ ಡೈರೆಕ್ಟಾಗಿ ಇವ್ರನ್ನೇ ಮೀಟ್ ಮಾಡಕ್ ಬಂದಿರೋದು ನಾವು.
ಅಲ್ಲ ಇವ್ರಿಗೆ ನಾವು ಎಷ್ಟು ಫಾಲೋವರ್ಸ್ ಇಟ್ಕೊಂಡು ಒನ್ ಪಾಯಿಂಟ್ ಇವ್ರದ್ದು ಅಲ್ಲಿ ಬಿಟ್ಟಾಕು ಏಯ್ಟೀನ್ ಕೆ ಇರೋರ್ನೇ ಮೀಟ್ ಮಾಡೋಕ್ಕೆ ಇಷ್ಟು ಕಷ್ಟ ಆಗ್ತಿದೆ ಅಂತಂದರೆ ಇನ್ನು ಹಂಡ್ರೆಡ್ ಕೆ ಆದರೆ ಅಪಾಯಿಂಟ್ಮೆಂಟ್ ತಗೋಬೇಕು.
ಒಂದ್ ಪಾಯ್ ಹೌದು ಹೌದು.
ಟಾಕ್ ಟು my manager ಅಂತಾರೆ.
ಸುನಿ ಅಣ್ಣ ಮ್ಯಾನೇಜರ್ ನೆಕ್ಸ್ಟು.
ಹಾಂ ಅದು ಡಿಸೈಡ್ ಮಾಡ್ಬಿಟ್ಟಿದ್ಯಾ ಅಶ್ವಿನಿ?
ನನ್ನ ಮ್ಯಾನೇಜರು, ಅಕೌಂಟೆಂಟು.
Okay okay.
ನನ್ನ ನೀನೇ ಇಟ್ಕೋ.
ಹಾಂ ನಿನ್ನೂ ನಾನೇ ಇಟ್ಕೋಬೇಕಾ?
ಅಮ್ಮ
ನಾನು ಯಾರನ್ನೂ ಇಟ್ಕೊಳ್ಳಲ್ಲಪ್ಪ. ಮ್ಯಾನೇಜರ್ ಆಗ.
ನಮ್ ಸುನಿ ಅಣ್ಣ ದೊಡ್ಡ ಕಂಪ್ನಿಲಿ ಮ್ಯಾನೇಜರು. ನಮ್ ನಾವು ಸುನಿ ಅಣ್ಣನ್ ಮೇಂಟೈನ್ ಮಾಡೋ ಅಷ್ಟು ದೊಡ್ಡವರಲ್ಲ.
ಹಾಂ
ಹೇಳ್ಕೊಡು, ನಾ ಮಾಡ್ತೀನಿ.
ಕ್ಯಾಮ್ರಾ ಆನ್ ಆಗಿದೆಯಾ? ಸೊ ಇಲ್ಲಿ ನೋಡಿ, ಬಿಸಿ ಬಿಸಿ ಸೂಪ್ ಬಂತು. ಚಳಿಗೆ ಸೂಪ್ ಸಖತ್ತಾಗಿ ಟೇಸ್ಟ್ ಇರುತ್ತೆ. ತಗೊಮ್ಮ,
ಓ ನನಗೆ ಕೊಟ್ಟ ಚಿನ್ನು, ನಿನಗೊಂದು ಇದು ನೀ ತಗೋ ಫಸ್ಟು.
ಇದು ತಗೋ ಫಸ್ಟ್. ಹ್ಮ್ ಹ್ಮ್ ಅಲ್ಲಿ ನೋಡಿ ನಮ್ ಸುನಿ ಅಣ್ಣ.
ಮ್ಯಾಕ್ಸಿಮಮ್ ಫೈವ್ ವರೆಗೂ ಹೋಗಿದೆ ಬಾಬಾ. नहीं नहीं सर, हमारा ऑलमोस्ट हो गया, ठीक है, बट लाइफ फुल ही है हेवी।
ಸ್ನೇಹಿತರೆ, ಈ ವಿಡಿಯೋನ ಎಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ ಬಾಯ್, ಎಂಜಾಯ್.
ಯೈ. ಸೊ ಇವಾಗ ಹೊಟ್ಟೆ ತುಂಬಾ
ಈ ಕಡೆ
ಹೊಟ್ಟೆ ತುಂಬಾ ಊಟ ಮಾಡಿದ್ದಾಯ್ತು. ಸೊ ನನ್ನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮನ ನನ್ನ ಮುಂದಿನ ವಿಡಿಯೋ ಏ ಹೊಸ್ತಾ ಸೊ ಊಟ ಮಾಡಿದ್ದೆಲ್ಲ ಆಯಿತು.
ಮತ್ತೆ ಮನೆ ನಿನ್ನೆ ನಾನು.
ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ಮುಂದಿನ ವಿಡಿಯೋಗೋಸ್ಕರ ಕಾಯ್ತಾ ಇರಿ. ಅಲ್ಲಿವರೆಗೂ ನನ್ನ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.